ಹಲೋ ವೀಕ್ಷಕರೇ, welcome to Sarasu vlogs. ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಖಾಲಿ ಹೊಟ್ಟೆಯಲ್ಲಿ ಟೀ ಕಾಫಿಯನ್ನು ಕುಡಿಯೋ ಬದಲು ಈ ರೀತಿ ನಮ್ಮ ಅಡುಗೆ ಮನೆಯಲ್ಲೇ ಇರ್ತಕ್ಕಂಥ ಒಂದು ಸಣ್ಣ ಪದಾರ್ಥದಿಂದ ಟೀಯನ್ನು ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದು ಯಾವುದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ತೋರಿಸ್ತಾ ಇರ್ತಕ್ಕಂಥದ್ದು ಚಕ್ಕೆ. ಇದನ್ನು ದಾಲ್ಚಿನ್ನಿ ಅಂತ ಸಹ ಕರೀತಾರೆ. ಈ ಚಕ್ಕೆಯನ್ನು ಬಳಸ್ಕೊಂಡು ನಾವು ಬೆಳಗಿನ ಖಾಲಿ ಹೊಟ್ಟೆಯಲ್ಲಿ ಕುಡಿತಕ್ಕಂಥ ಒಂದು ಡ್ರಿಂಕನ್ನು ರೆಡಿ ಮಾಡ್ಕೊಳ್ಳೋಣ. ಇದನ್ನು ಚಕ್ಕೆ ಟೀ ಅಂತ ಕರಿಬಹುದು. ಮೊದಲಿಗೆ ಒಂದು ಪಾತ್ರೆನ ಬಿಸಿ ಮಾಡಿಕೊಂಡು ಅದರಲ್ಲಿ ಒಂದು ಲೋಟದಷ್ಟು ನೀರನ್ನು ಹಾಕೋಬೇಕು. ನೀರು ಚೆನ್ನಾಗಿ ಸ್ವಲ್ಪ ಬಿಸಿಯಾದ ನಂತರ ಅದಕ್ಕೆ ನಾನಿಲ್ಲಿ ಒಂದು 2 ಚಕ್ಕೆ ಪೀಸುಗಳನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು 3-4 ನಿಮಿಷ ಕುದಿಸ್ಕೊಂಡ್ರೆ ಅದು ಬಣ್ಣನ ಬಿಡ್ತಾ ಇರುತ್ತೆ ನೋಡಿ. ವಾಟರ್ ಸಹ ಕಲರ್ ಚೇಂಜ್ ಆಗ್ತಾ ಇದೆ. ಇದು ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಕುದಿಸ್ಕೋಬೇಕು. ನಂತರ ಸ್ಟವನ್ನು ಆಫ್ ಮಾಡಿ ಒಂದು ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಇವಾಗ ಇದನ್ನು ಒಂದು ಕಪ್ಪಲ್ಲಿ ಸೇರಿಸ್ಕೊಳ್ಳೋಣ. ಶೋಧಿಸ್ಕೋಬೇಕು ಇದನ್ನು. ಈ ಟೀಯನ್ನು ಕುಡಿಯೋದ್ರಿಂದ ಯಾರಿಗೆಲ್ಲ ಡಯಾಬಿಟಿಸ್ ಇರುತ್ತೆ ಅದನ್ನು ನಿಯಂತ್ರಣದಲ್ಲಿರುತ್ತೆ. ಹಾಗೆ ತೂಕನ ಯಾರು ಕಡಿಮೆ ಮಾಡ್ಕೋಬೇಕು ಅಂತ ಇರ್ತಾರೋ ಅಂಥವರು ಇದನ್ನು ಸೇವನೆ ಮಾಡೋದ್ರಿಂದ ಕ್ರಮೇಣವಾಗಿ ಹಂತ ಹಂತವಾಗಿ ತೂಕವನ್ನು ಕಡಿಮೆ ಮಾಡ್ಕೋಬಹುದು. ಇದು ಉಗುರು ಬೆಚ್ಚಗಾದ ನಂತರ ಇದಕ್ಕೆ 1 ಸ್ಪೂನಷ್ಟು ಜೇನುತುಪ್ಪನ, ಶುದ್ಧವಾಗಿರ್ತಕ್ಕಂಥ ಜೇನುತುಪ್ಪನ ಬೆರೆಸ್ಕೊಂಡು ಕುಡಿಬಹುದು. ಇದನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಸುಮಾರೊತ್ತು ಹಶ್ವಾಗೋದಿಲ್ಲ. ಈ ಟೀಯಲ್ಲಿ ನಾರಿನಂಶ ಹೆಚ್ಚಾಗಿರೋದ್ರಿಂದ ಹೊಟ್ಟೆ ತುಂಬಿರ್ತಕ್ಕಂಥ ಅನುಭವ ಆಗುತ್ತೆ. ಇದು ಯಾರಿಗೆಲ್ಲ ಹೆಣ್ಮಕ್ಳಿಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಇರುತ್ತೋ ಅಂಥವರು ಇದನ್ನು ಸೇವನೆ ಮಾಡ್ತಾ ಬಂದರೆ ಹಾರ್ಮೋನ್ ಇಂಬ್ಯಾಲೆನ್ಸನ್ನು ಸರಿ ಮಾಡ್ಕೋಬಹುದು. ಮುಖದಲ್ಲಿ ಬೇಡವಾಗಿರ್ತಕ್ಕಂಥ ಕೂದಲುಗಳು, PCOD, PCOS ಈ ಸಮಸ್ಯೆಯಿಂದ ಸಹ ನಾವು ಹೊರಬರಬಹುದು ಇದನ್ನು ಸೇವನೆ ಮಾಡ್ತಾ ಬಂದರೆ. ಯಾರಿಗೆಲ್ಲ ಮಾಂಸಖಂಡಗಳ ನೋವಿರುತ್ತೆ ಅಂಥವರು ಸಹ ಇದನ್ನು ಸೇವನೆ ಮಾಡಬಹುದು. ಇದು ಆಯಾಸವನ್ನು ಸಹ ದೂರ ಮಾಡುತ್ತೆ. ವಾಕಿಂಗ್ ಎಲ್ಲ ಜಾಸ್ತಿ ಮಾಡಿ ಯಾರಿಗೆಲ್ಲ ಕಾಲುಗಳು ಉರಿಯೂತ ಇರುತ್ತೋ ಅದನ್ನು ಸಹ ಇದನ್ನು ಕುಡಿತಾ ಬಂದರೆ ಕಮ್ಮಿ ಮಾಡ್ಕೋಬಹುದು. ಹಾಗೆ ರಕ್ತದಲ್ಲಿ ಇರ್ತಕ್ಕಂಥ ಸಕ್ಕರೆ ಪ್ರಮಾಣವನ್ನು ಇದು ಕಂಟ್ರೋಲ್ ಮಾಡುತ್ತೆ. ಅಜೀರ್ಣತೆ ಹಾಗೂ ಮಲಬದ್ಧತೆಯನ್ನು ಇದು ದೂರ ಮಾಡುತ್ತೆ. ಇದು ಕರಳಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳನ್ನು ಬೆಳೆಯುವಂತೆ ಮಾಡುತ್ತೆ. ಇಷ್ಟೆಲ್ಲ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿರತಕ್ಕಂಥ ಈ ಚಕ್ಕೆ ಟೀಯನ್ನು ನಾವು 2 ನಿಮಿಷದಲ್ಲಿ ರೆಡಿ ಮಾಡಿಕೊಂಡು ಆರಾಮಾಗಿ ಕುಡಿಬಹುದು. ಕಾಫಿ ಟೀ ಬದಲಿಗೆ ಇದನ್ನು ಸೇವನೆ ಮಾಡ್ತಾ ಬಂದರೆ ಇದರಿಂದ ನಮ್ಮ ಆರೋಗ್ಯಕ್ಕೆ ಹಲವಾರು ಲಾಭಗಳನ್ನು ತಂದ್ಕೋಬಹುದು. ಇದಾಗಿತ್ತು ಇವತ್ತಿನ ವಿಡಿಯೋ. Thank you for watching.